ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಲಿಮಿಟೆಡ್ ಮಂಗಳೂರು ಇದರ ಸಂಯುಕ್ತ ಆಶ್ರಯದಲ್ಲಿ ಸಹಕಾರಿ ಪಿತಾಮಹ ದಿವಂಗತ ಮೊಳಹಳ್ಳಿ ಶಿವರಾಯರ 145ನೇ ಜನ್ಮ ದಿನಾಚರಣೆಯನ್ನು SCDCC ಬ್ಯಾಂಕ್ನಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಮೊಳಹಳ್ಳಿ ಶಿವರಾಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಬಳಿಕ ಮಾತನಾಡಿದ SCDCC bank ಅಧ್ಯಕ್ಷ ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರು, ನಾವು ಇಷ್ಟು ಎತ್ತರಕ್ಕೆ ಬೆಳೆಯಲು ಮೊಳಹಳ್ಳಿ ಶಿವರಾಯರು ಹಾಕಿಕೊಟ್ಟ ಭದ್ರ ಬುನಾದಿಯೇ ಕಾರಣ. ಅವರ ಯೋಚನೆ ಮತ್ತು ಯೋಜನೆಗಳಿಂದ ಸಹಕಾರಿ ಕ್ಷೇತ್ರ ಇಂದು ಸಮೃದ್ಧವಾಗಿ ಬೆಳೆದಿದೆ. ಮೊಳಹಳ್ಳಿ ಅವರನ್ನ ರಾಜಕಾರಣಿಗಳು ಮರೆತಿದ್ದಾರೆ, ಆದರೆ ನಾವು ಮಾತ್ರ ಮರೆತಿಲ್ಲ, ಮರೆಯುವುದು ಕೂಡ ಇಲ್ಲ ಎಂದು ಹೇಳಿದರು.
ಹಾಗೆ ನಮ್ಮ ದೃಶ್ಯ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಿದ್ದಾರೆ. ಅವರು ಹೇಳಿದಾಗೆ ನಾವು ಪ್ರಮಾಣ ವಚನ ಮಾಡಿಕೊಂಡ ರೀತಿಯಲ್ಲೇ ನಾವೆಲ್ಲರೂ ಸಹಕಾರಿಗಳು ನಡೆದರೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ರಾಜ್ಯ ಅಲ್ಲ ರಾಷ್ಟ್ರದಲ್ಲೇ ಉತ್ತಮ ಹೆಸರನ್ನು ಪಡೀಲಿಕ್ಕೆ ಸಾಧ್ಯತೆ ಆಗಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರವನ್ನು ಪ್ರಾರಂಭ ಮಾಡಿದಂಥ, ಯಾವಾಗ ಪ್ರಾರಂಭ ಮಾಡಿದರು ಅಂತ ಹೇಳಿದರು, 13ರಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಪ್ರಾರಂಭ ಆಯಿತು. 25ಕ್ಕೆ ಪುತ್ತೂರಿಗೆ ಬಂತು. ಅವರು ಮೊದಲನೇದಾಗಿ ಸ್ಥಾಪನೆ ಮಾಡಿದಂಥ ಸಂಸ್ಥೆಯ ಅಧ್ಯಕ್ಷರು ಮೊಳಹಳ್ಳಿ ಶಿವರಾಯರು ಆಗಲಿಲ್ಲ. ನಂತರ ಅವರು ಅಧ್ಯಕ್ಷರಾಗಿ ಸುಮಾರು 25 ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ನಾವು ಇಷ್ಟು ಎತ್ತರಕ್ಕೆ ಬೆಳಿಬೇಕಾಗಿದ್ದರೆ ಅವರು ಹಾಕಿಕೊಟ್ಟ ಫೌಂಡೇಶನ್ ಗಟ್ಟಿಯಾಗಿದ್ದರಿಂದ ನಮ್ಮ ಸಹಕಾರಿ ಕ್ಷೇತ್ರ ಬೆಳೀಲಿಕ್ಕಾಗಿದೆ. ಅವರು ಹಾಕಿಕೊಟ್ಟ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಕೆಲಸ ಮಾಡೋದ್ರಿಂದ ಈ ರೀತಿಯಾಗಿ ಬೆಳೀಲಿಕ್ಕಾಗಿದೆ. ಅವರು ಮೂರು ಕ್ಷೇತ್ರ, ಬರೇ ಸಹಕಾರಿ ಕ್ಷೇತ್ರ ಮಾತ್ರ ಕೆಲಸ ಮಾಡಲಿಲ್ಲ. ಅವರು ಸಹಕಾರಿ ಕ್ಷೇತ್ರದ ಜೊತೆಗೆ ಶಿಕ್ಷಣ ಕ್ಷೇತ್ರವನ್ನು ಬೆಳೆಸಿದ್ದಾರೆ. ಹಾಗೂ ಶಿಕ್ಷಣ ಕ್ಷೇತ್ರದ ಜೊತೆಗೆ ಸ್ಥಳೀಯ ಆಡಳಿತದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆದರೆ ಅವರ ನೆನಪನ್ನು ಉಳಿಸ್ಕೊಂಡವರು ಸಹಕಾರಿ ಕ್ಷೇತ್ರದವರು ಮಾತ್ರ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ. ಶಿಕ್ಷಣ ಕ್ಷೇತ್ರದವರು ಮರೆತು ಬಿಟ್ಟರು. ಇನ್ನು ನೀವು ಹೇಳಿದಾಗೆ ರಾಜಕೀಯದವರು ಕೇಳೋದೇ ಇಲ್ಲ, ಯಾರನ್ನು ನೆನಪಿಟ್ಟುಕೊಳ್ಳೋದಿಲ್ಲ. ಇವತ್ತು ನಾವು ಮಾತ್ರ ಸಹಕಾರಿ ಕ್ಷೇತ್ರದವರು ಪ್ರತಿ ವರ್ಷ ಅವರ ಜನ್ಮ ದಿನಾಚರಣೆಯನ್ನು ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಅದಕ್ಕೆ ಹೇಳೋದು, ಸಹಕಾರಿಗಳು ಎಲ್ಲರನ್ನು ಬೆಳೆಸ್ತಾರೆ, ಯಾರನ್ನು ಮರೆತು ಬಿಡೋದಿಲ್ಲ. ಅದಕ್ಕೆ ಉದಾಹರಣೆಯೇ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ.
ಬಳಿಕ ಮಾತನಾಡಿದ ಮಂಗಳೂರು ವಿಶ್ವವಿದ್ಯಾನಿಲಯದ ವಿಶ್ರಾಂತ ಪ್ರಾಂಶುಪಾಲ ಉದಯ್ ಕುಮಾರ್ ಇರುವತ್ತೂರುರವರು, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮುಂದುವರಿಯಲು ಅನೇಕ ಮಂದಿ ಅಡಿಗಲ್ಲು ಹಾಕಿದ್ದಾರೆ. ಇವರಲ್ಲಿ ಮೊಳಹಳ್ಳಿ ಶಿವರಾಯರು ಒಬ್ಬರು. ಇವರ ಪರಿಶ್ರಮದಿಂದಾಗಿ ಜಿಲ್ಲೆ ಇಂದು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ ಎಂದು ಇತಿಹಾಸದ ಗತಕಾಲವನ್ನ ನೆನಪಿಸಿಕೊಂಡರು.
ಸಹಕಾರಿ ಸಂಸ್ಥೆಯನ್ನು ಆರಂಭ ಮಾಡಿದ್ದು 1909ರಲ್ಲಿ. ಈ ಜಿಲ್ಲೆಗೆ ಮಹಾತ್ಮ ಗಾಂಧಿಯವರು 3 ಸತಿ ಭೇಟಿ ಮಾಡಿದರು, 1920ರಲ್ಲಿ, 27ರಲ್ಲಿ ಮತ್ತು 34ರಲ್ಲಿ. ಈ ಮೂರೂ ಸಂದರ್ಭಗಳಲ್ಲಿ ಅವರ ಭೇಟಿಯ ಸಂದೇಶ ಒಂದನೇದು ಸಹಕಾರ, ಎರಡನೇದು ಸ್ವದೇಶಿ ಮತ್ತು ಮೂರನೇ ಸಂದರ್ಭದಲ್ಲಿ ಸಾಮಾಜಿಕ ಪರಿವರ್ತನೆ, ವಿಶೇಷವಾಗಿ ಅಸ್ಪೃಶ್ಯತಾ ನಿವಾರಣೆ ಮತ್ತು ಮದ್ಯ ವ್ಯಸನವನ್ನು ನಿವಾರಿಸಿ ತೊಡೆದು ಹಾಕುವಂಥದ್ದು. ಆಶ್ಚರ್ಯ ಅನಿಸುತ್ತೆ ನಮಗೆ, ಮೊಳಹಳ್ಳಿ ಶಿವರಾಯರು ಈ ಮೂರೂ ವಿಷಯಗಳ ಬಗ್ಗೆ ಇದಕ್ಕಿಂತ ಮೊದಲೇ ಕಾರ್ಯಪ್ರವೃತ್ತರಾಗಿದ್ದರು. ಇವತ್ತು ನಾವು ನೆನಪಿಟ್ಟುಕೊಳ್ಳಬೇಕಾದಂಥ ಒಂದು ವಿಚಾರ ಅಂತ ಹೇಳಿದರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಈ ಕರಾವಳಿ ಜಿಲ್ಲೆಗಳು ಅಭಿವೃದ್ಧಿಯಲ್ಲಿ ಮುಂದುವರೆದಿದ್ದರೆ ಇದಕ್ಕೆ ಅಡಿಗಲ್ಲನ್ನು ಹಾಕಿದಂಥ ಮಹನೀಯರು ತುಂಬ ಜನ ಇದ್ದಾರೆ. ಒಂದು ಸಹಕಾರ ಚಳವಳಿಯಲ್ಲಿ ಆಗದೇ ಹೋಗಿದ್ದರೆ ಅಥವಾ ಶೈಕ್ಷಣಿಕವಾದಂತಹ ಒಂದು ಕಾರ್ಯಚಟುವಟಿಕೆಗಳಿಗೆ ಒಂದು ಆರಂಭ ಇಲ್ಲಿ ಸಿಕ್ಕದೇ ಹೋಗಿದ್ದರೆ ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಒಲವನ್ನು ನಮ್ಮ ಹಿಂದಿನ ತಲೆಮಾರು ತೋರದೇ ಹೋಗಿದ್ದರೆ ಪ್ರಾಯಶಃ ಇವತ್ತು ನಾವು ಏನು ಈ ಪ್ರಗತಿಯನ್ನು ಈ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೇವೆ, ಇದು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳುವಂಥ ಒಂದು ಮಾತನ್ನು ಇವತ್ತು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ನಮ್ಮ ಕರಾವಳಿ ಭಾಗದಲ್ಲಿ ಆರಂಭವಾದಂಥ ಅತ್ಯಂತ ಹಿರಿಯ ಒಂದು ವಿದ್ಯಾರ್ಥಿ ಸಹಕಾರಿ ಸಂಘ ಏನಿದೆ, ನಮ್ಮ ವಿಶ್ವವಿದ್ಯಾಲಯ ಕಾಲೇಜು ಅಥವಾ ಹಿಂದಿನ ಸರ್ಕಾರಿ ಕಾಲೇಜಿನಲ್ಲಿತ್ತು. ಆ ಸಂಘದ ಮೂಲಕ ಎರಡನೆಯ ಮಹಾಯುದ್ಧದ ಸಂದರ್ಭ, ವಿಶ್ವ ಮಹಾಯುದ್ಧದ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಬಹಳ ಆಹಾರ ಧಾನ್ಯಗಳ ಕೊರತೆ ಇತ್ತು. ಅಂತಹ ಸಂದರ್ಭದಲ್ಲಿ ಆಹಾರ ಧಾನ್ಯಗಳನ್ನು ಸಹಕಾರಿ ಸಂಸ್ಥೆಗಳ ಮೂಲಕ ಪೂರೈಸುವಂಥ ಒಂದು ದೊಡ್ಡ ಕೆಲಸಕ್ಕೆ ಒಂದು ಆರಂಭ ಚಾಲನೆ ಸಿಕ್ಕಿದ್ದು. ಇದರ ಹಿಂದೆ ಕೆಲಸ ಮಾಡಿದಂತಹ ವ್ಯಕ್ತಿ ಕೂಡ ಮೊಳಹಳ್ಳಿ ಶಿವರಾಯ. ನಮ್ಮ ಕಾಲೇಜಿನ ಸಹಕಾರಿ ಸಂಘದ ಮೂಲಕ ಕೂಡ ಪಡಿತರ ವಿತರಣೆ ಆದಂಥ ಬಗ್ಗೆ ಕೆಲವು ಅದ್ಭುತವಾದಂಥ ದಾಖಲೆಗಳಿತ್ತು. ಬಹಳ ಬೇಸರದ ಸಂಗತಿ ಅಂತ ಹೇಳಿದರೆ, ಇತಿಹಾಸದ ಒಟ್ಟಿಗೆ ಅಥವಾ ಈ ಸಹಕಾರಿ ಚಳವಳಿಯ ಬಗ್ಗೆ ಅದ್ಭುತವಾದಂಥ ಒಳನೋಟಗಳನ್ನು ಕೊಡಬಲ್ಲ ಅಂತ ಒಂದು ಸಂಸ್ಥೆ ಇವತ್ತು ಕಣ್ಮರೆಯಾಗಿರುವುದು ಬಹಳ ಬೇಸರದ ಸಂಗತಿ.
ಇದೇ ಸಂದರ್ಭದಲ್ಲಿ ಕರಾವಳಿ ಸಹಕಾರಿ ಪತ್ರಿಕೆಯನ್ನ ಲೋಕಾರ್ಪಣೆಗೊಳಿಸಲಾಯಿತು. ವೇದಿಕೆಯಲ್ಲಿ ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕೊಡಿಗೆ, ಹಾಲು ಉತ್ಪಾದಕರ ಸಂಘದ ರವಿರಾಜ್ ಹೆಗಡೆ, ವಿನಯಕುಮಾರ್ ಸೂರಿಂಜೆ, ಐಕಳ ಭಾವ, ದೇವಿಪ್ರಸಾದ್ ಶೆಟ್ಟಿ, ಸದಾಶಿವ ಉಳ್ಳಾಲ, ರಮೇಶ್, ಸಂಗೀತ, ಬ್ಯಾಂಕ್ ಸಿಇಒ ಗೋಪಾಲಕೃಷ್ಣ ಭಟ್, ಬ್ಯಾಂಕ್ ನಿರ್ದೇಶಕರು ಉಪಸ್ಥಿತರಿದ್ದರು. ಬ್ಯಾಂಕ್ ನಿರ್ದೇಶಕ ಬೊಳ್ಯೊಟ್ಟು ಶಶಿಕುಮಾರ್ ರೈ ಪ್ರಾಸ್ತಾವಿಕ ಮಾತುಗಳನ್ನಾಡಿ ಅತಿಥಿಗಳನ್ನು ಸ್ವಾಗತಿಸಿದರು.